ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಭಾರ್ಗವಿ. ಹೆಂಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ? ನಾವೂ ಭಾಳ ಚೆನ್ನಾಗಿದ್ದೀವಿ. ಇವತ್ತು ನಾನು ಬಂದು ಈ ಬದನೆಕಾಯಿಯಿಂದ ಪಲ್ಯ ಮಾಡ್ತಾಯಿದ್ದೀನಿ. ಅಂದರೆ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ಲಂಗ ಸಿಂಪಲಾಗಿ ಮಾಡ್ಕೋಬೋದು ನಾವು, ಬೇಗನೂ ಆಗೋಗತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರತ್ತೆ. ಅಂದರೆ ಮಸಾಲ ತಿನ್ನೋ ಇಷ್ಟ ಇರೋರು ಇರ್ತಾರಲ್ಲ, ನಮ್ಮ ಮನ್ಯಾಗ ದೊಡ್ಡವ್ರು ಇರ್ತಾರೆ, ಅವ್ರು ಏನಂದರೆ ಈರುಳ್ಳಿ ಬೆಳ್ಳುಳ್ಳಿ ತಿನ್ಲಕ್ಕ ಇಷ್ಟಪಡ್ರು. ಅಂಥ ಕಾಲಕ್ಕೆ ನಾವೇನಂದರೆ ಈ ಥರ ಮಾಡ್ಕೊಂಡ್ರೂ ಕೂಡ ಚೆಂದಾಗಿರತ್ತೆ. ನಾವೇನನ್ನ ಪೂಜೆ ಮಾಡೋ ಕಾಲಕ್ಕೆ ಕೂಡ ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲ್ಲ ಕಡೆಯಿಂದ ಈ ಹಿಂಗೆ ಕೂಡ ಮಾಡ್ಕೋಬೋದು. ಇಲ್ಲಿ ಬಂದು ನಾನು ಬದನೆಕಾಯಿನ ನಾಲ್ಕು ಪಾರ್ಟಾಗಿ ಕಟ್ ಮಾಡಿದ್ದೀನಿ. ಒಂದು ಬದನೆಕಾಯಿನ ನಾಲ್ಕು ಅಂದರೆ ಸ್ವಲ್ಪ ದೊಡ್ಡದು ಮುಖ್ಯ ಆಗಿ ಕಟ್ ಮಾಡಿಕೊಂಡು ಉಪ್ಪು ಅರಶಿನ ಹಾಕಿರೋ ನೀರಿನಾಗ ಹಾಕಿ ಇಟ್ಕೊಂಡಿದ್ದೀನಿ. ಆಮೇಲಕ್ಕೆ ಇಲ್ಲಿ ಮಿಕ್ಸಿ ಜಾರ್ನಲ್ಲಿ ಒಂದು ಸ್ವಲ್ಪ ಹಸಿ ಕೊಬ್ಬರಿ, ಆಮೇಲಕ್ಕೆ ಅಲ್ಲ, ಖಾರಕ್ಕೆ ಸರಿ ಹೋಗೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ ಮೆತ್ತಗ ಪೇಸ್ಟ್. ಆಮೇಲಕ್ಕೆ ಬಾಣಲಿ ಇಟ್ಕೊಂಬಿಟ್ಟು ಒಲೆ ಮೇಲೆ ನಾವೇನಂದರೆ ಇವಾಗ ನಾನ್ ಸ್ಟಿಕ್ ಹೆಚ್ಚು ಬಳಸ್ತಾ ಇಲ್ಲ, ಆದರೆ ಐರನು ಇಲ್ಲಂಗಿದ್ರೆ ಸ್ಟೀಲೇ ಬಳಸ್ತಾ ಇದ್ದೀವಲ್ಲ ಭಾಳ ಮಂದಿ ನಾವೆಲ್ಲರೂ. ಸ್ಟೀಲ್ ಬಾಣಲಿ ಇಟ್ಟ ಕಾಲಕ್ಕೆ ಏನಂದರೆ ಆ ಬುಡ ಅನ್ನೋದು ಹತ್ತೋ ಹೊತ್ತೋಗ್ಲಂಗೆ ಇರಬೇಕು ಅಂತಂದರೆ ಮುಂಚೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಬಾಣ್ ಬಾಣಲಿ ಎಲ್ಲ ನಾವು ಸ್ಪ್ರೆಡ್ ಮಾಡಬೇಕು ಆ ಎಣ್ಣೆನ. ಆಮೇಲಕ್ಕೆ ಒಗ್ಗರಣೆ ಹಾಕ್ಕೊಂಡು ಪಲ್ಯ ಮಾಡಿದರೆ ನಮ್ಗೆ ಬುಡ ಅನ್ನೋದು ಹೊತ್ತೋಗ್ಲಂಗಿರುತ್ತೆ. ಏದಾದ್ರೂ ಕೂಡ, ಏ ಪಲ್ಯ ಆದ್ರೂ ಕೂಡ ಈ ಥರ ಮಾಡಿಕೊಂಡ್ರೆ ನಮ್ಗೆ ಅದು ಚಿಕ್ಕ ಟಿಪ್ ಅನ್ಮಾತು, ನಮ್ಗೆ ಚೆಂದ ಯೂಸ್ ಆಗುತ್ತೆ. ಆಮೇಲಕ್ಕೆ ನಾನಿಲ್ಲಿ ಎಣ್ಣೆ ಕಾದ್ಮೇಲೆ ಸಾಸಿವೆನೂ ಜೀರಿಗೆ ಹಾಕಿದ್ದೀನಿ, ಆ ಚಿಲ್ಲಿ ಉಪ್ಪು ಹಾಕಿ ಅರಶಿನ ಕೂಡ ಹಾಕಿದ್ದೀನಿ. ಆಮೇಲಕ್ಕೆ ಸ್ವಲ್ಪ ಇಂಗುವ ಹಾಕಿದ್ದೀನಿ. ನಾವು ಉಪ್ಪು ಎಣ್ಣಿನಲ್ಲೇ ಉಪ್ಪು ಹಾಕ್ಬಿಟ್ಟಿವಂದರೆ ಏ ಪಲ್ಯ ಆದ್ರೂ ಕೂಡ ರೀ, ನೀವು ಒಂದು ಸಾರಿ ಟ್ರೈ ಮಾಡಿರಿ ಈ ಚಿಕ್ಕ ಟಿಪ್ನ, ಪಲ್ಯ ಅನ್ನೋದು ಬೇಗ ಕುದ್ದೋಗತ್ತೆ. ನಮ್ಗೆ ಬೆಳಗ್ಗೆ ಬೆಳಗ್ಗೆ ನಾವು ಲಂಚ್ ಬಾಕ್ಸ್ ಹಾ ಟೆನ್ಷನ್ನಾಗಿ ಇರ್ತೀವಿ, ಬೇಗ ಟೈಮ್ ಕಲ್ತು ಬರಬೇಕು ಅಂತ ಅಡುಗೆ ಮಾಡ್ತಾ ಇರ್ತೀವಿ. ಇಲ್ಲ ನಾವು ಜಾಬ್ ಮಾಡ್ಲಿಕ್ಕೆ ಹೋಗ್ಬೇಕಂದ್ರೂ ಈ ಥರ ಮನ್ಯಾಗ ಕೆಲಸ ಮಾಡ್ಕೋಬೇಕು, ಅಡುಗೆ ಮುಗಿಸ್ಬೇಕು, ಟೈಮಿಗೆ ಎಲ್ಲ ಮಾಡ್ಕೋಬೇಕು ಅಂತ ಕಾಲಕ್ಕೆ ಏನಂದರೆ ಈ ಚಿಕ್ಕ ಚಿಕ್ಕ ಟಿಪ್ಸ್ ಅನ್ನೋದು ನಮ್ಗೆ ಭಾಳ ಚೆಂದ ಯೂಸ್ ಆಗುತ್ತೆ. ಎಣ್ಣಿನಲ್ಲೇ ಉಪ್ಪು ಹಾಕ್ಬಿಟ್ಟು ನಾವು ಪಲ್ಯ ಮಾಡಿವಂದರೆ ಭಾಳ ಬೇಗ ಕುದ್ದೋಗತ್ತೆ. ತಪ್ಪದಾಗಿ ಟ್ರೈ ಮಾಡಿರಿ ಈ ಟಿಪ್ ಅನ್ನೋದು. ಇನ್ನು ನಾನಾದರೆ ಸಾಸಿವೆ ಜೀರಿಗೆ ಬಾಡಿದ ಮೇಲೆ ಆಮೇಲಕ್ಕೆ ಹುರ್ಕೊಂಡು ಉಪ್ಪು ಅರಶಿನ ಹಾಕಿವಲ್ಲ, ಆ ಚೀಲಿ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಆದರೆ ಹಾಕಿದ್ದೀನಿ, ಒಂದೆರಡು ಕಟ್ ಮಾಡಿರೋದು. ಆಮೇಲಕ್ಕೆ ಇಷ್ಟ ಮುಂಚೆ ಗ್ರೈಂಡ್ ಮಾಡಿ ಇಟ್ಕೊಂಡಿರೋ ಹಸಿ ಕೊಬ್ಬರಿ ಪೇಸ್ಟ್ ಇದೆಲ್ಲ ಅದು ಕೂಡ ಇದ್ರಾಗ ಹಾಕಿ ಒಂದು ಸತಿ ಸುಮ್ಮನೆ ಕಲಿಸ್ಬಿಟ್ಟು ಇಷ್ಟ ಮುಂಚೆ ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಬದನೆಕಾಯಿನ ಇದರಲ್ಲಿ ಹಾಕ್ಬಿಡ್ತಾ ಇದ್ದೀನಿ. ಇಲ್ಲಿ ನಾನು ಬದನೆಕಾಯಿ ಅನ್ನೋದು ಸ್ಟಾರ್ಟಿಂಗ್ ಏನಂತಾರೆ ಅದನ್ನು ಕಾಡ, ನಾವು ಕನ್ನಡನಲ್ಲಿ ಬರ್ತಾ ಇಲ್ಲ ರೀ, ಏನು ಅನ್ಕೋಬೇಡ್ರಿ, ನಾನು ಮರ್ತೋಗಿದ್ದೀನಿ. ಹೇಳಿದ್ದೀನಲ್ಲ ನಿಮ್ಗೆ, ಅಮ್ಮ ಅಪ್ಪ ಅವ್ರ ಕಡೆ ಕನ್ನಡ ಮಾತಾಡ್ತೀವಿ ನಾವು, ಅದು ಮರ್ತೋಗ್ಲಂಗೆ ಇರ್ಲಕ್ಕೆ ನಾನು ನಂಗೆ ಈ ಐಡಿಯಾ ಆದರೆ ಬಂದಿತ್ತು. ನಾನು ಕನ್ನಡ ಚಾನಲ್ ಯಾಕೆ ಸ್ಟಾರ್ಟ್ ಮಾಡಬಾರ್ದು, ಅಮ್ಮ ಅಪ್ಪನ ಯಾಕೆ ಮರ್ತೋಗ್ಬೇಕು ನಾನು, ನಂಗೆ ಒಂದು ದೊಡ್ಡ ಫ್ಯಾಮ್ಲಿನ ನಾನು ಕ್ರಿಯೇಟ್ ಮಾಡ್ಕೋಬೋದು ಅಂತೇಳಿ ನಾನು ಈ ಯೂಟ್ಯೂಬ್ ಚಾನಲ್ ಆದರೆ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ಸ್ವಲ್ಪ ನನ್ನ ಕನ್ನಡನಲ್ಲಿ ಏನಾನ ಮಿಸ್ಟೇಕ್ ಇದ್ರೂ ಕೂಡ ಏನು ಅನ್ಕೋಬೇಡ್ರಿ.
ಏನನ್ನ ನಂಗೆ ಗೊತ್ತಾಗ್ಲಂಗಿರೋದು ನಾನು ಕೇಳ್ತಾ ಇರ್ತೀನಲ್ಲ ನಿಮ್ಮನ್ನು, ನೀವು ಕೂಡ ನಂಗೆ ಕಾಮೆಂಟ್ನಾಗ ಹೇಳ್ತಾ ಇದ್ದರೆ ನಾನು ಕೂಡ ತಿಳ್ಕೊತೀನಿ, ಮರ್ತೋಗ್ಲಂಗೆ ಕಲ್ತ್ಕೊತಾ ಇರ್ತೀನಿ. ಹೊಸದಾಗಿ ನಾನು ಇವಾಗ ಇಷ್ಟು ವರ್ಷಕ್ಕೆ ನಂಗೆ ಇವಾಗ ಅನಿಸಿತು ನನ್ನ ಮಕ್ಕಳಿಗೆ ಕೂಡ ಕನ್ನಡ ಹೇಳ್ಸ್ಕೊಡೋಣ ಅಂತೇಳಿ. ಸ್ವಲ್ಪ ಸ್ವಲ್ಪ ಬರುತ್ತೆ ಅವ್ರಿಗೆ ಕೂಡ. ಅವ್ರು ಕೂಡ ಇವಾಗ ಚಿಕ್ಕ ಚಿಕ್ಕ ಮಾತು ಅನ್ನೋದು ಅವರಿಂದ ಮಾತಾಡ್ತಾ ಇದ್ದೀನಿ ನಾನು. ಅಂಥವೆಲ್ಲ ಶಾರ್ಟ್ ವೀಡಿಯೋನಲ್ಲಿ ಫನ್ ವೀಡಿಯೋಸ್ ಈ ಥರ ಅಪ್ಲೋಡ್ ಮಾಡ್ತಾ ಇದ್ದೀನಿ ನಾನು. ಇಲ್ಲಿ ಬಂದು ಬದನೆಕಾಯಿ ನಾನು ಹೇಳಿನಲ್ಲ, ಸ್ಟಾರ್ಟಿಂಗ್ ಕಾಡ ಇರುತ್ತಲ್ಲ ಅದ್ರ ಸಂಗತ ಅದನ್ನು ಸ್ವಲ್ಪ ಕಟ್ ಮಾಡ್ಕೊಂಬಿಟ್ಟು ನಾವು ಪೀಸಸ್ ಅಂತೂ ಮಾಡ್ಕೊಂಡಿವಂದರೆ ಅದು ಮುದ್ದೆ ಆಗಲಂಗಿರತ್ತೆ ಅನ್ಮತ್ತು ಪಲ್ಯ ಅನ್ನೋದು. ಅಂದರೆ ಒಂದು ಸೊಪ್ಪು ಸೊಪ್ಪುಗೆ ಇರತ್ತೆ ಒಂದೊಂದು ಪಲ್ಯ ಅನ್ನೋದು ಬಿಡಿ ಬಿಡಿಯಾಗಿ ಬರುತ್ತೆ ನಮ್ಗೆ, ತಿನ್ನೋ ಕಾಲಕ್ಕೆ ಚೆನ್ನಾಗಿರತ್ತೆ. ಇಲ್ಲಂಗಿದ್ರೆ ಪೇಸ್ಟ್ ಆಗೋತಾ ಇರತ್ತಲ್ಲ, ಮಾಮೂಲಾಗಿ ಬದನೆಕಾಯಿ ಪಲ್ಯ ಅಂದರೆ ಗುಜ್ಜು ಥರ ಆಗೋತಾ ಇರುತ್ತೆ. ಹಾಗಿಲ್ದಂಗೆ ನಮ್ಗೆ ಈ ಥರ ಪುಡಿ ಪುಡಿಯಾಗಿ ಪೀಸಸ್ ಆಗಿ ಕಾಣಿಸ್ತಾ ಇರುತ್ತೆ ನಮ್ಗೆ ಪಲ್ಯ ಅನ್ನೋದು. ಹಿಂಗೆ ಈ ಥರ ನಾನು ಪಲ್ಯ ಆದರೆ ಮುಚ್ಚಳ ಇಟ್ಬಿಟ್ಟು ಸ್ಟವ್ನ ಸಿಮ್ನಲ್ಲೇ ಇಟ್ಟು ಮಧ್ಯೆ ಮಧ್ಯೆ ಹೊತ್ತೋಗ್ಲಂಗ ಕಲಿಸ್ತಾ ಇದ್ದು ಪಲ್ಯನಾದರೆ ಕುದಿಸ್ಬಿಟ್ಟಿದ್ದೀನಿ. ಸಿಂಪಲಾಗಿ ನಾವು ಅಲ್ಲ ಹಸಿಮೆಣ್ಸಿನ್ಕಾಯಿ ಹಸಿ ಕೊಬ್ಬರಿ ಹಾಕೋದ್ರಿಂದ ಒಂದು ಸ್ವಲ್ಪ ಮೈಲ್ಡ್ ಮಸಾಲ ಫ್ಲೇವರ್ ಈ ಥರ ಇರುತ್ತೆ ಅನ್ಮತ್ತು ಪಲ್ಯ ಅನ್ನೋದು ನಮ್ಗೆ ಚೆನ್ನಾಗಿರುತ್ತೆ ಟೇಸ್ಟ್ ಅನ್ನೋದು. ಅದ್ರಾಗ ನಾವು ಹಸಿ ಕೊಬ್ಬರಿ ಹಾಕಿವಿ ಕಡೆಯಿಂದ ಏನಂದರೆ ಕಮ್ಮಗ ಇರುತ್ತೆ. ಅಂದರೆ ಕನ್ನಡನಲ್ಲಿ ಏನಂತಾರೆ ನಂಗೆ ಗುರ್ತು ಬರ್ತಾ ಇಲ್ಲ, ಸ್ವೀಟ್ನೆಸ್, ಲೈಟ್ ಸ್ವೀಟ್ನೆಸ್ ನಂಗೆ ಬರ್ತಾ ಇಲ್ಲ ರೀ, ಏನು ಅನ್ಕೋಬೇಡ್ರಿ. ಭಾಳ ಚೆನ್ನಾಗಿ ಇರತ್ತೆ ಅನ್ಮದು ಟೇಸ್ಟು. ಆಮೇಲೆ ಇಲ್ಲಿ ನಾನು ಫೈನಲ್ ಆಗಿ ಆ ಕಾಡನ ಹತ್ರ ಕುದ್ದದ ಇಲ್ಲನ ಬದನೆಕಾಯಿ ಅಂತಾದರೆ ಚೆಕ್ ಮಾಡಿದ್ದೀನಿ. ಮೆತ್ತಗೆ ಆಗೋಯ್ತು. ಇನ್ನು ಆಚೆಲಿ ಒಂದು ನಿಮಿಷ ಮುಚ್ಚಳ ಇಟ್ಬಿಟ್ಟು ಸ್ಟವ್ ಆದರೆ ಆರಿಸ್ಬಿಟ್ಟಿದ್ದೀನಿ. ಫೈನಲ್ ಕೊತ್ತಂಬರಿ ಆದರೆ ಹಾಕ್ಬಿಟ್ಟಿದ್ದೀನಿ ಮ್ಯಾಲಿಂದ. ಏನಂತಾರೆ ನಾವು ಕೋಸಂಬರಿ ತೊಪ್ಪಲು ಅಂತೀವ, ಹಾಂ, ಅದಾದರೆ ಹಾಕ್ಬಿಟ್ಟಿದ್ದೀನಿ ರೀ. ಹಾಕ್ಬಿಟ್ಟು ಒಂದು ಸತಿ ಕಲಸ್ಬಿಟ್ಟಿದ್ದೀನಿ. ಈ ಥರ ನಾನು ಬದನೆಕಾಯಿ ಪಲ್ಯ ಅನ್ನೋದು ಸಿಂಪಲಾಗಿ ಪ್ರಿಪೇರ್ ಮಾಡಿದ್ದೀನಿ. ನಮ್ಮ ಮನ್ಯಾಗ ದೊಡ್ಡವ್ರು ಯಾರನ್ನ ಇದ್ದರ್ನು ಇಲ್ಲ ನಮ್ಮ ಮನೆಗೆ ಯಾರನ್ನ ಬಂದ ಕಾಲಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ತಿನ್ನೋದಿಲ್ಲ ಅಂತಂದರೆ ನಾವು ಈ ಥರ ಪಲ್ಯನ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿಕೊಡೋದು. ನಾವು ಮಾಡಿ ಅವರಿಗೆ ಬಡಿಸಿವಂದರೆ ಭಾಳ ಚೆನ್ನಾಗಿದಮ್ಮ ಟೇಸ್ಟು, ಹೆಂಗೆ ಮಾಡಿದ್ಯಾ ಅಂತ ಡೆ ತಪ್ಪದಾಗಿ ಕೇಳ್ತಾರೆ ಅನ್ಮತ್ತು ಅವರು. ಲೈಟ್ ಅಲ್ಲ ಹಸಿಮೆಣ್ಸಿನ್ಕಾಯಿ ಫ್ಲೇವರಿಂದನೇ ಪಲ್ಯ ಅನ್ನೋದು ಚೆನ್ನಾಗಿರತ್ತೆ. ಈ ವಿಡಿಯೋ ನಿಮ್ಗೆ ನಚ್ಚದ ಅಂತ ಅನ್ಸ್ರೆ, ನನ್ನಿಂದ ಕನ್ನಡನಲ್ಲಿ ಮಾತಾಡಬೇಕು, ನಂಗೆ ಕೂಡ ನೀವು ಕನ್ನಡ ಹೇಳ್ಸ್ಕೊಡ್ಬೇಕು ಅಂತ ನೀವು ಅಂದ್ಕೊಂಡ್ರೆ ಹಂಗಿನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆಯೇ ವಿಡಿಯೋನ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಲೈಕ್ಸ್ ಬರೋದ್ರಿಂದ ಏನಂದರೆ ಯೂಟ್ಯೂಬ್ ಕೂಡ ವೀಡಿಯೋಸ್ನ ರೆಕಮೆಂಡ್ ಮಾಡುತ್ತೆ. ಇನ್ನು ನಾನು ನಮ್ಮ ಯಜಮಾನ್ರಾದರೆ ಹೊರಗೆ ಹೋಗಿ ಬರ್ತೀವಿ ರೀ. ವಿಡಿಯೋ ನಚ್ಚಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಬಾಯ್ ಬಾಯ್.